ಬಳ್ಳಾರಿ ನಗರದಲ್ಲಿ ಇಪ್ಪತ್ನಾಲ್ಕು ದೇವಸ್ಥಾನಗಳ ಅಭಿವೃದ್ಧಿಗೆ ಈಗ ಶಾಸಕರ ವಿಶೇಷ ಅನುದಾನದ ಅಡಿಯಲ್ಲಿ ಸರಿಸುಮಾರು ಐದು ಕೋಟಿ ರೂಪಾಯಿಗಳ ಅನುದಾನವನ್ನು ನೀಡಿದ ಹಿನ್ನೆಲೆಯಲ್ಲಿ ನಗರದ ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿಯವರಿಗೆ ಸಮಸ್ತ ಹಿಂದೂ ಸಮಾಜದ ವತಿಯಿಂದ ಅಭಿನಂದನಾ ಸಮಾರಂಭದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಇದೇ ಜೂನ್ ಇಪ್ಪತ್ತೈದರಂದು ಗುರುವಾರ ಸಂಜೆ ಏರ್ಪಡಿಸಿದ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿದಂತಹ ಶಾಸಕ ನಾರಾ ಭರತ್ ರೆಡ್ಡಿ ಅವರು, ನಾನು ಬಳ್ಳಾರಿಯ ಅಭಿವೃದ್ಧಿಗಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ, ಅದರಲ್ಲಿ ಗುರುಸ್ಥಾನ ಬ್ರಾಹ್ಮಣರ ಬಗ್ಗೆ ಹೊಗಳಿ ನಾನು ನಾಯಕನಾಗಿ ಅಲ್ಲ, ನಾನು ನಿಮ್ಮ ಸೇವಕನಾಗಿ ಇರ್ತೀನಿ ಎಂದಿದ್ದಾರೆ. ಇನ್ನು ನನ್ನ ರಾಜಕೀಯ ಸ್ಥಾನ ಇರಲಿ ಬಿಡಲಿ, ನಾನು ಮಾಡಿದ ಸೇವೆ ಕಾಪಾಡುತ್ತೆ ಹೊರತು ನಾನು ಗಳಿಸಿದ ಸಾವಿರಾರು ಕೋಟಿ ದುಡ್ಡು ಕಾಪಾಡಲ್ಲ. ನನ್ನ ತಂದೆಯವರು ನಾನು ರಾಜಕೀಯ ಬರಲಿಕ್ಕಿಂತ ಮುಂಚೆ ಭರತ್ ನೀನು ಜನರಿಗೆ ಸೇವೆ ಮಾಡು, ಅದರಲ್ಲಿ ಎಲ್ಲರನ್ನ ಜಾತ್ಯತೀತವಾಗಿ ಸೇವೆ ಮಾಡು, ಅವರ ಮಾತು ಮೀರದೆ ಪಾಲಿಸುವುದು ಕೂಡ ಅತಿ ಮುಖ್ಯ ಕರ್ತವ್ಯ ಎಂದರು. ಇದೇ ಸಂದರ್ಭದಲ್ಲಿ ನಾರಾ ಭರತ್ ರೆಡ್ಡಿ ಅವರಿಗೆ ಸನ್ಮಾನ ಮಾಡಲಾಗಿದೆ. ನಂತರ ವೇದಿಕೆಯ ಮೇಲೆ ನಗರ ಶಾಸಕ ಭರತ್ ರೆಡ್ಡಿ ಅವರು ಮಾತನಾಡಿದ್ದು ಹೀಗೆ.
ಯಾವತ್ತಾದರೂ ಈ ಭರತ್ ರೆಡ್ಡಿ ಬಳ್ಳಾರಿ ಜನ ಋಣದಲ್ಲಿರ್ತಾನೆ ಹೊರತು ನೀವು ಯಾವತ್ತೂ ನನ್ನ ಋಣದಲ್ಲಿರಲ್ಲ ಅಂತ ಹೇಳ್ತೀನಿ. ನಮ್ಮ ತಂದೆಯವರು ಒಂದೇ ಒಂದು ಮಾತು ಹೇಳ್ತಿದ್ರು, ನಾನು ಎಷ್ಟೇ ಸಂಪಾದನೆ ಮಾಡಿರ್ಬೋದು, ಎಷ್ಟೇ ಸಾವಿರ ಕೋಟಿ ಸಂಪಾದನೆ ಮಾಡಿರ್ಬೋದು, ನಾನು ಮಾಡಿದಂಥ ದೇವರಿಗೆ ಏನು ಸೇವೆ ಇದೆಯಲ್ಲ ಆ ಸೇವೆ ನಿಮ್ಮನ್ನು ಕಾಪಾಡ್ತಿದೆ ಹೊರತು ನನ್ನ ಹತ್ರ ಇದ್ದಂಥ ಈ ಸಾವಿರಾರು ಕೋಟಿ ದುಡ್ಡು ನಿಮ್ಮನ್ನು ಕಾಪಾಡ್ತಾ ಇಲ್ಲ ಅಂತೇಳಿ ನನ್ನ ನಮ್ಮ ತಂದೆಯವರು ಹೇಳ್ತಿದ್ರು. ನಮ್ಮ ತಂದೆಯವರು ಚಿಕ್ಕ ವಯಸ್ಸಲ್ಲಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋದಾಗ ಖಾಲಿ ಹೊಟ್ಟೆಯಿಂದ ನಾನು ಈ ಮಂತ್ರಾಲಯಕ್ಕೆ ಬಂದ್ರೆ ರಾಯರಿಗೆ ನಾನು ನಾನು ನನ್ನ ಹೆಂಡ್ತಿನ ಕರ್ಕೊಂಡ್ಬಂದು ನಾನು ನನ್ನ ಹೆಂಡತಿ ನನ್ನ ಕುಟುಂಬವನ್ನು ಸಾಕಷ್ಟು ಶಕ್ತಿ ಕೊಡಪ್ಪ ಅಂತೇಳಿ ರಾಯರನ್ನ ಬೇಡ್ಕೊಂಡಾಗ ನಮ್ಮ ತಂದೆಯವರು ಹೇಳ್ತಿದ್ರು, ಆ ರಾಯರು ನಾನು ನನ್ನ ಕುಟುಂಬನೇ ಸಾಕಷ್ಟು ಶಕ್ತಿ ಕೊಡಂದ್ರೆ ನನಗೆ ಇಡೀ ಎಷ್ಟೋ ಸಾವಿರ ಕುಟುಂಬಗಳನ್ನ ಸಾಕಷ್ಟು ಶಕ್ತಿ ಆ ರಾಯರು ನನಗೆ ಕೊಟ್ಬಿಟ್ಟು ಅಂತೇಳಿ ಇವತ್ತುವರೆಗೆ ನಮ್ಮ ತಂದೆಯವರ ರಾಯರ ಬ ರಾಯರ ಭಕ್ತರು ಅಂತೇಳಿ ತಮಗೆಲ್ಲ ಗೊತ್ತಿದೆ. ಸಮುದಾಯ ಎಲ್ಲಾ ಸಮುದಾಯವನ್ನು ಸೇರಿಸ್ಕೊಂಡು ಹೋಗಂಗಿದ್ರೆ ನೀನು ರಾಜಕೀಯಕ್ಕೆ ಹೋಗು, ಅವ್ರನ್ನ ಇವ್ರನ್ನ ಭೇದ ಭಾವ ಮಾಡಂಗಿದ್ರೆ ನೀನು ರಾಜಕೀಯಕ್ಕೆ ಹೋಗ್ಬೇಡ ಅಂತೇಳಿ ನಮ್ಮ ತಂದೆಯವರು ಹೇಳಿದ್ರು. ಅದೇ ರೀತಿಯಲ್ಲಿ ನಾವಿವತ್ತು ನಿಮ್ಮೆಲ್ಲ ಆಶೀರ್ವಾದದಿಂದ, ಆ ತಾಯಿ ದುರ್ಗಮ್ಮ ಆಶೀರ್ವಾದದಿಂದ ನಾವು ಬೆಳೆದು ಬಂದೀವಿ ಇವತ್ತು ಈ ಸ್ಥಾನಕ್ಕೆ. ಈ ಸ್ಥಾನಕ್ಕೆ ಬೆಳೆದು ಬಂದವ್ರು ನಾನು ಅಂತ ಎಲ್ಲ, ನಾನು ಫಸ್ಟ್ ಮೊದಲು ಮೊಟ್ಟ ಮೊದಲನೇದಾಗಿ ಶಾಸಕನಾದ್ಮೇಲೆ ನಾನು ಪ್ರಮಾಣ ವಚನ ಮಾಡಿದ್ದು ಒಬ್ಬ ಅಸೆಂಬ್ಲಿಯಲ್ಲಿ ಆ ತಾಯಿ ದುರ್ಗಮ್ಮನ ಹೆಸರ ಮೇಲೆನೆ ನಾನು ಪ್ರಮಾಣ ವಚನ ಮಾಡಿದ್ದು. ಯಾಕಂದ್ರೆ ಆ ತಾಯಿ ಅಷ್ಟೆಲ್ಲ ಇವತ್ತು ಈ ಬಳ್ಳಾರಿಯಲ್ಲಿ ಪ್ರಜೆಗಳು ಈ ಸುಖ ಶಾಂತಿಯಿಂದ ಬದುಕಬೇಕಂದ್ರೆ ಆ ತಾಯಿ ಆಶೀರ್ವಾದ. ನಾನು ಮೊಟ್ಟ ಮೊದಲನೇ ಭೂಮಿ ಪೂಜೆ ಮಾಡಿದ್ದು ಯಾರಂತಂದ್ರೆ ನಮ್ಮ ತಾಯಿ ದುರ್ಗಮ್ಮ ಗುಡಿ ಏನು ಜೀವನಾಧಾರ ಮಾಡಿದ್ವಿ ನಾವು, ಗಾದೆಪ್ಪಣ್ಣವರೆಲ್ಲರೂ ಸೇರಿ ಮಾಡಿದ್ವಿ, ಅದಕ್ಕೆ ಮೊದಲನೇ ಭೂಮಿ ಪೂಜೆ ಮಾಡಿದ್ವಿ. ಯಾಕಂದ್ರೆ ಆ ತಾಯಿ ಗುಡಿಯ ಭೂಮಿ ಪೂಜೆಯನ್ನು ಮಾಡಿದ್ರೆ ನಾವು ಇಡೀ ಬಳ್ಳಾರಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ನನಗೊಂದು ಇಚ್ಛೆ ಇತ್ತು. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಿರ್ತಾರೆ. ಆದ್ರೆ ನನ್ನ ಕ್ಷೇತ್ರಕ್ಕೆ ಆ ತಾಯಿ ದುರ್ಗಮ್ಮನ ಆಶೀರ್ವಾದದಿಂದ ಒಂದಂದ್ರೆ ಒಂದು ರೂಪಾಯಿ ಅನುದಾನ ಕಮ್ಮಿ ಆಗ್ಲಿಲ್ಲ. ಪ್ರತಿಯೊಂದು ಸರ್ ನಾನು ಯಾವುದೇ ಮಂತ್ರಿ ಹತ್ರ ಹೋಗ್ಲಿ ಹೋಗಿರ್ಬೋದು, ನಿಮ್ಮ ಆಶೀರ್ವಾದ ಅನ್ಕೋಬೋದು, ಆ ತಾಯಿ ದುರ್ಗಮ್ಮನ ಆಶೀರ್ವಾದ ಅನ್ಕೋಬೋದು. ಯಾವುದೇ ಮಂತ್ರಿನ ಕೇಳಿದ್ರೆ ಎಷ್ಟೇ ದುಡ್ಡು ಅನುದಾನವನ್ನು ಕೇಳಿದ್ರು ಅವ್ರು ಕೊಟ್ಟಿದ್ದಾರೆ. ತಾವೆಲ್ಲ ಆಶೀರ್ವಾದ ತಮ್ದೆಲ್ಲ ಸಹಕಾರದಿಂದ ಬಳ್ಳಾರಿಗೆ ಇವತ್ತುವರೆಗೆ ನಾನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ತಗೊಂಡ್ಬಂದಿದ್ವಿ.
ನಾವು ಮುಖ್ಯಮಂತ್ರಿ ಅವ್ರ ಹತ್ರ ಹೋಗಿ ಕೇಳಿದ್ವಿ, ಈ ತರ ಮುಖ್ಯಮಂತ್ರಿಗಳವ್ರ ಹತ್ರ ಮತ್ತೆ ಉಪಮುಖ್ಯಮಂತ್ರಿಗಳವ್ರ ಹತ್ರ, ನಮ್ಮ ಬಳ್ಳಾರಿಯಿಂದ ತುಂಗಭದ್ರಾ ನದಿಯಿಂದ ಪಾವಗಡಕ್ಕೆ ನೀರು ಹೋಗುತ್ತೆ, ಆದ್ರೆ ನಮ್ಮ ಬಳ್ಳಾರಿ ನಗರಕ್ಕೆ ನೀರು ಬರ್ತಾ ಇಲ್ಲ ಅಂತ ಕೇಳಿದಾಗ ಉಪಮುಖ್ಯಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು ನೀನು ಈ ಪ್ರಾಜೆಕ್ಟ್ ನೀನು ಮಾಡ್ಲೇಬೇಕಂತೇಳಿ ಹನ್ನೆರಡು ನೂರು ಕೋಟಿಯಲ್ಲಿ ನಾವು ಪ್ರಾಜೆಕ್ಟ್ ಅನ್ನು ಏನ್ ರೂಪುರೇಷೆಯನ್ನು ಮಾಡ್ಕೊಂಡಿದೀವಿ. ಬಳ್ಳಾರಿಯಲ್ಲಿ ಮನೆ ಮನೆಗೆ ನೀರು ತಲುಪಿಸ್ಬೇಕು, ಓವರ್ ಹೆಡ್ thanks ಮಾಡ್ಬೇಕಂತೇಳಿ ಇನ್ನೂರು ಎಪ್ಪತ್ತು ಕೋಟಿ ರೂಪಾಯಲ್ಲಿ ಫಸ್ಟ್ ಫೇಸ್ ಅಲ್ಲಿ ಟೆಂಡರ್ ಆಗಿದೆ. ಇನ್ನೊಂದು ಒಂದೂವರೆ ಎರಡು ತಿಂಗಳಲ್ಲಿ ಮುಖ್ಯಮಂತ್ರಿಗಳನ್ನ ಕರ್ಕೊಂಡ್ಬಂದು ಇದೇ ಬಳ್ಳಾರಿಯಲ್ಲಿ ನಾವು ಭೂಮಿ ಪೂಜೆ ಮಾಡ್ಕೊಂತೀವಿ. ಇನ್ನಷ್ಟು ಸಮೃದ್ಧಿಯಿಂದ ನಮ್ಮ ಜನರೆಲ್ಲ ಸುಖ ಶಾಂತಿಯಿಂದ ಇರ್ಬೇಕಂದಾಗ ನಮ್ಮ ಗುಡಿಗಳು ಅಭಿವೃದ್ಧಿ ಆಗ್ಬೇಕು. ನಾವು ಪುರಾತನ ಕಾಲದಿಂದ ನೋಡ್ಕೊಂಡ್ ಬರ್ತಿದೀವಿ. ನಾವು ಗುಡಿಗಳು ಅಭಿವೃದ್ಧಿ ಮಾಡ್ಕೊಂಡ್ರೆ ಅಲ್ಲಿ ನಮ್ಮ ಗುಡಿಗಳಿಗೆ ಜನ ಹೋಗ್ತಿದ್ರೆ, ದೇವರ ಆಶೀರ್ವಾದ ಪಡ್ತಿದ್ರೇನೆ ನಮ್ಮಂತ ಊರುಗಳು ಅಭಿವೃದ್ಧಿ ಆಗೋದು. ಯಾಕಂದ್ರೆ ಬರೇ ಯಾರೋ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರಿಂದ ಆಗಲ್ಲ. ಒಂದು ದೈವ ಬಲ ಅನ್ನೋದ ಮೇಲೆಯಿಂದ ನಮ್ಮ ಮೇಲೆ ಇದ್ದಾಗೇನೆ ನಾವೇನ ಕಾರ್ಯಗಳು ಮಾಡೋಕ್ಕಾಗೋದು. ಕೆಲವು ಜನ ಹೇಳ್ತಿದ್ರು, ಏ ಯಾವ ಆ ಗುಡಿಗೆ ಹೆಸರೆಲ್ಲ ಯಾಕೆ ಹಾಕಿರಿ ದುಡ್ಡು ಅಂತ. ಅಲ್ಲಿ ಗುಡಿಗೆ ಹೆಸರಿದೇನೋ ಇಲ್ಲ ಅದು ಬೇರೆ ವಿಚಾರ, ಅಲ್ಲಿ ದೇವ್ರಿದ್ದಾನೆ. ಎಲ್ಲಿ ದೇವ್ರು ಇರ್ತಾನೋ ಅಲ್ಲಿ ಲಕ್ಷಾಂತರ ಆಶೀರ್ವಾದ ನಡೆದೇ ನಡೆಯುತ್ತೆ. ನೀನ್ ನಾನು ನೀವು ಗುಡಿಗೆ ಹೆಸರಿದೇನೋ ಇಲ್ಲ ಅಂತ ತಾವು ನೋಡ್ತೀರಿ, ಅಲ್ಲಿ ದೇವ್ರಿದಾನೆ ಅಂತ ನಾನು ನೋಡ್ತೀನಿ. ನನ್ಗೆ ನಿನಗೆ ವ್ಯತ್ಯಾಸ ಇಷ್ಟೇ ಅಂತೇಳಿ ಯಾವ ಚಿಕ್ಕ ಚಿಕ್ಕ ಗುಡಿಗಳಾಗಿರ್ಬೋದು, ಎಲ್ಲ ನಾನು ಒಂದೇ ಸಮಾಜಕ್ಕೆ ಇವ್ರಿಗೆ ಹಾಕ್ಬೇಕು ಅವ್ರಿಗೆ ಹಾಕ್ಬೇಕಂತ ಮಾಡಿಲ್ಲ. ಬ್ರಾಹ್ಮಣ ಸಮಾಜದಿಂದ ಇಡ್ಬೋ ಇಡುವ ಇರ್ಬೋದು, ದಲಿತ ಸಮಾಜದವರೆಗೆ ಪ್ರತಿಯೊಂದು ಸಮಾಜಕ್ಕೆ ಏನೇನೋ ಅವ್ರ ಗುಡಿಗಳಿದೆ, ಯಾರು ನಮ್ಮ ಹತ್ರ ತಗೊಂಡ್ಬಂದು ಈ ತರ ನಮಗೆ ಸಮಸ್ಯೆ ಇದೆ, ನಾನು ಗುಡಿ ಅಭಿವೃದ್ಧಿ ಆಗ್ಬೇಕಂತ ಕೇಳಿದರೆ ಪ್ರತಿಯೊಬ್ಬರಿಗೆ ನಾವು ಆ ಗುಡಿಗಳಿಗೆ ಅನುದಾನವನ್ನು ಕೊಟ್ಟಿದ್ದೀವಿ. ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಬಳ್ಳಾರಿಯಲ್ಲಿ ನಡೀತಿದೆ, ತಾವೆಲ್ಲ ನೋಡ್ತಿದ್ದೀರಿ. ತಾರನಾಥ್ ಹಾಸ್ಪಿಟ್ಲ್ಗೆ ಮೂವತ್ತೆಂಟು ಕೋಟಿ, ಇಪ್ಪತ್ತು ವರ್ಷದಿಂದ ಅನುದಾನ ಅನುದಾನಗಳು ಬಂದಿರಲಿಲ್ಲ. ತಾರನಾಥ್ ಹಾಸ್ಪಿಟ್ಲ್ಗೆ ಮೂವತ್ತೆಂಟು ಕೋಟಿಯಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಒಂದು ವರ್ಷ ಆಯ್ತು, ಕೆಲಸ ಮುಗಿಯಕ್ಕೆ ಬಂದಿದೆ. ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಇನ್ನ ಮುನ್ನೂರು ಬೆಡ್ ಅಪ್ಗ್ರೇಡೇಷನ್ ಮಾಡ್ಬೇಕಂತೇಳಿ ಒಂದು ನೂರೈವತ್ತು ಕೋಟಿಯಿಂದ ಅನುದಾನವನ್ನು ತಗೊಂಡ್ಬಂದು ಅತಿ ಶೀಘ್ರದಲ್ಲಿ ಅದನ್ನು ಅದು ಅನುದಾನವನ್ನು ಟೆಂಡರ್ ಅನ್ನು ಮಾಡ್ಕೊಂಡು ಅದು ಭೂಮಿ ಪೂಜೆಯನ್ನು ಮಾಡ್ತಿದ್ವಿ. ಮುಖ್ಯಮಂತ್ರಿಗಳು ಮುಂದೆ ಹೋದಾಗ ಗುಡಿಗಳು ಅನು ಅನುದಾನವನ್ನು ಕೇಳಿದವನು ನೀನೇ ಫಸ್ಟ್, ನಾನು ಎಲ್ಲಿ ಕೇಳಿಲ್ಲ, ಫಸ್ಟ್ ತಗೊಂಡೋಗಪ್ಪ, ಒಳ್ಳೆ ಕೆಲಸ ಮಾಡು, ನೀನು ಪುಣ್ಯದ ಕೆಲಸ ಮಾಡು ಅಂತೇಳಿ ಮುಖ್ಯಮಂತ್ರಿಗಳು ನನಗೊಂದು ಮಾತು ಹೇಳಿದ್ರು. ಅದೇ ರೀತಿಯಲ್ಲಿ ನಮ್ಮ ಡಿ ಸಿ ಎಂ ಅವ್ರ ಹತ್ರ ಹೋದಾಗ, ಅಣ್ಣ ಈತ ಗುಡಿಗಳಿಗೆ ಒಂದು ಐದು ಕೋಟಿ ಅನುದಾನ ಹಾಕಿದೀನಿ ಅಂದ್ರೆ ಐದಲ್ಲ ಐವತ್ತು ಕೋಟಿ ರೂಪಾಯಿ ತಗೊಂಡೋಗಿ ಹಾಕು, ಅದೆಲ್ಲ ಪುಣ್ಯ ನಿನಗೆ ನಿಮ್ಮ ಮಕ್ಕಳಿಗೆ ತಿರುಗಿ ಬರುತ್ತೆ ಅಂತ ಹೇಳಿ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ರು. ಇದೇ ರೀತಿಯಲ್ಲಿ ಸದಾ ನಿಮ್ಮ ಸೇವೆ ಮಾಡ ಮಾಡುವ ಶಕ್ತಿ ತಾವೆಲ್ಲ ನನಗೆ ಕೊಡಬೇಕು. ಇನ್ನ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕು. ಅದಕ್ಕೆ ತಮ್ಮೆಲ್ಲ ಸಹಕಾರ, ತಮ್ಮೆಲ್ಲ ಆಶೀರ್ವಾದ, ತಾಯಿ ದುರ್ಗಮ್ಮನ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತಂತ ನಂಬ್ತಾ.
ಇದು Surya news Kannada.